Hi friends, welcome to Senoo Stories. ನಾನಿವತ್ತು ಸೂಪರಾಗಿರೋ ಒಂದು ಮಜ್ಜಿಗೆ ಸಾಂಬಾರನ್ನ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ನೋಡ್ಬೋದು ನೀವು ಹೇಗೆ ಬಂದಿದೆ ಅಂತ ನಾನು ಮಾಡಿರೋದು. ಇದಕ್ಕೆ ಏನೇನು ಬೇಕೋ ಹೇಗೆ ಮಾಡೋದು ಅಂತ ನಾನು ಹೇಳ್ತೀನಿ. ಮೊದಲಿಗೆ ನಾನು ಅರ್ಧ ಲೀಟ್ರ್ ಮೊಸರು ತೊಗೊಂಡಿದ್ದೀನಿ. ಹಾಗೆಲ್ಲ ಮಜ್ಜಿಗೆನ ಕಡ್ದು ಎಲ್ಲ ಮಾಡೋರು, ನಾನಿವಾಗ ಇಲ್ಲಿ ಆ ಥರ ಆಪ್ಷನ್ಸ್ ಇಲ್ಲದ ಕಾರಣ ನಾನು ಮೊಸರು ತೊಗೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿ, ಶುಂಠಿ, ಮತ್ತು ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಆ್ಯಂಡ್ ಕೊತ್ತಂಬರಿ ಸೊಪ್ಪು, ಮತ್ತೊಂದಷ್ಟು ಬೆಳ್ಳುಳ್ಳಿನ ನಾನು ತೊಗೊಂಡಿದ್ದೀನಿ. ಏನಕ್ಕೆ ಅಂತ ನಾನು ಹೇಳ್ತಾ ಹೋಗ್ತೀನಿ. ಇದು ಮೊದಲಿಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಹತ್ತು ಬೆಳ್ಳುಳ್ಳಿನ ನಾನು ಜಾರಿಗೆ ಹಾಕೋತಿದ್ದೀನಿ, ಚಿಕ್ಕ ಜಾರಿಗೆ. ಮತ್ತು ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕೋತೀನಿ. ಇದು ಗ್ರೈಂಡ್ ಮಾಡಲಿಕ್ಕೆ ಸಪ್ರೇಟಾಗಿ. ಆ್ಯಂಡ್ ಹಸಿಮೆಣ್ಸಿನ್ಕಾಯಿನೂ ನಾನು ಹಾಕೋತೀನಿ. ಹಸಿಮೆಣ್ಸಿನ್ಕಾಯಿ ನಾನಿಲ್ಲಿ ನಾಲ್ಕರಿಂದ ಐದು ತೊಗೊಂಡಿದ್ದೀನಿ. ಖಾರ ಅಷ್ಟೊಂದು ಬರಲ್ಲ, ನೀವು ಎಷ್ಟೇ ಹಾಕಿದ್ರೂ ಖಾರ ಬರಲ್ಲ, ಅದಕ್ಕೋಸ್ಕರ ನಾನು ಐದು ತೊಗೊಂಡಿದ್ದೀನಿ. ಹಾಗೆ ಮುರಿದು ಹಾಕ್ಕೋಬೇಕು, ತೊಟ್ಟು ತೆಗೆದು ಅದ್ರದ್ದು. ಯಾಕಂದರೆ ತೊಟ್ಟೆಲ್ಲ ಇದ್ದರೆ ಅದು ಚೆನ್ನಾಗಿ ಗ್ರೈಂಡ್ ಆಗಲ್ಲ, ತೊಟ್ಟು ಅಲ್ಲಲ್ಲೇ ಸಿಗುತ್ತೆ. ತೊಟ್ಟು ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿರಲ್ಲ ಅದು. ಹಾಗಾಗಿ ನಾನು ಹಾಗೆ ಮುರಿದು ಹಾಕೋತಾ ಇದ್ದೀನಿ. ಮತ್ತು ಶುಂಠಿ ಇದಕ್ಕೆ ಆ್ಯಡ್ ಮಾಡ್ತೀನಿ. ನಾನು ಒಂದು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ, ನೀವು ನೋಡ್ಬೋದು. ಅದನ್ನು ಚಿಕ್ಕ ಚಿಕ್ಕದಾಗಿ ಸ್ವಲ್ಪ ಕಟ್ ಮಾಡಿಕೊಂಡು ನಾನು ಅದನ್ನು ಆ್ಯಡ್ ಮಾಡ್ಕೋತೀನಿ. ಶುಂಠಿ ತುಂಬ ಒಳ್ಳೆಯದು, ಟೇಸ್ಟಿಗೆ ಮತ್ತು ಹೆಲ್ತಿಗೆ ಎಲ್ಲ ಒಳ್ಳೆಯದು. ಇದು ಒಳ್ಳೆ ರೆಸಿಪಿ ಹೆಲ್ತಿಗೆ, ನೀವು ಯೂಸ್ ಮಾಡಿ ಗೊತ್ತಾಗುತ್ತೆ ನಿಮಗೆ. ಇವಾಗ ಗ್ರೈಂಡ್ ಆಗಿದೆ, ನೀವು ನೋಡ್ಬೋದು ಒಂದಷ್ಟು ಪೇಸ್ಟ್ ಥರ ಆಗಿದೆ. ನಾನು ಇನ್ನೊಂಚೂರು ಗ್ರೈಂಡ್ ಮಾಡ್ಕೋತೀನಿ, ಇನ್ನೊಂದು ಸ್ವಲ್ಪ ನೈಸಾಗಿ ಬರಲಿ ಅಂತ. ನಿಮಗೆ ಸಾಕು ಅಂದರೆ ಸಾಕು, ಆದರೆ ಸ್ವಲ್ಪ ಸಣ್ಣ ತ ಇದಾಗಿ ಬಾಯಿಗೆ ಸಿಗಬೇಕು ಅಂತಿದ್ರೆ ಇಷ್ಟು ಸಾಕು. ನನಗೆ ಬೇಡ ಅನ್ನೋರು ಫುಲ್ ಗ್ರೈಂಡ್ ಮಾಡ್ಕೊಳ್ಳಿ ಇನ್ನೊಂಚೂರು. ಇದು ಹೆಲ್ತಿಗೆ ತುಂಬ ಒಳ್ಳೆಯದು. ಗ್ಯಾಸ್ಟ್ರಿಕ್ ಆಗಿರ್ಬೋದು, ಏನೇ ಆಗಿರ್ಬೋದು, ಮಜ್ಜಿಗೆ ಅಂದ್ರೇ ಹೆಲ್ತಿಗೆ ತಂಪು ಕೊಡುತ್ತೆ ತಾನೇ ದೇಹಕ್ಕೆ. ಹಾಗಾಗಿ ಇದನ್ನು ಮಾಡಿಕೊಂಡು ನೀವು ತಿಂದರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಇದೆಲ್ಲ. ಹಾಗಾಗಿ ನಾನಿವತ್ತು ಮಜ್ಜಿಗೆ ಸಾಂಬಾರನ್ನ ಮಾಡ್ತಿದ್ದೀನಿ. ನೋಡ್ಬೋದು ನಂದು ಗ್ರೈಂಡ್ ಆಗಿದೆ. ನಾನು ಸೈಡಿಗೆ ಒಂದು ಬೌಲಿಗೆ ಹಾಕಿ ಇಟ್ಕೋತೀನಿ ಎಲ್ಲ. ಇದು ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ, ಮತ್ತು ದೇಹಕ್ಕೂ ಒಳ್ಳೆಯದು, ಎರಡಕ್ಕೂ ಒಳ್ಳೆಯದಾಗಿರೋದ್ರಿಂದ ನೀವು ಖಂಡಿತ ಟ್ರೈ ಮಾಡಿ ಇದನ್ನು. ನಾವು ಹಾಗೆಲ್ಲ ಅಮ್ಮ ಮನೇಲಿ ತುಂಬಾ ಮಾಡಿ ಕೊಡ್ತಾಯಿದ್ರು ನಮಗೆ ಇಷ್ಟ ಅಂತ ಹೇಳಿ, ಹಾಗಾಗಿ ಈಗ ನಾನು ಮಾಡ್ತಾಯಿದ್ದೀನಿ. ನೋಡ್ಬೋದು ನೀವು ಎಲ್ಲ ನಾನು ಕರೆಕ್ಟಾಗಿ ಎಲ್ಲ ತಗೊಂಡು ಸ್ಪೂನಲ್ಲಿ ಕ್ಲೀನಾಗಿ ಜಾರಲ್ಲಿ ಇರೋದನ್ನೆಲ್ಲ ನಾನು ಬೌಲಿಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಕಂಪ್ಲೀಟಾಗಿ ಹಾಕಿದ್ದೀನಿ ನಾನು ಬೌಲಿಗೆ. ಇನ್ನು ಸ್ವಲ್ಪ ಉಳಿದಿರೋದನ್ನ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ನಾನು ಆ್ಯಡ್ ಮಾಡ್ಕೋತೀನಿ. ಇವಾಗ ಬೆಳ್ಳುಳ್ಳಿ ಬೆಳ್ಳುಳ್ಳಿನ ಮೊದಲಿಗೆ ಜಜ್ಜಿ ಇಟ್ಕೊಳ್ಳೋಣ. ಇದು ಒಗ್ಗರಣೆಗೆ ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಇದು ಒಗ್ಗರಣೆಗೆ ಸ್ವಲ್ಪ ಜಜ್ಜಿ ಇಟ್ಕೊಳ್ಳಿ ನೀವು. ಸಿಪ್ಪೆ ತೆಗಿಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಬೇಡ ಸಿಪ್ಪೆ ನಮಗೆ ಆಗಲ್ಲ ಅನ್ನೋರು ಸಿಪ್ಪೆ ತಕ್ಕೊಳ್ಳಿ, ಅದೇನು ಪ್ರಾಬ್ಲಮ್ ಇಲ್ಲ. ನಾನು ಇಲ್ಲಿ ಸಿಪ್ಪೆ ಸಮೇತ ಹಾಕ್ತಿದ್ದೀನಿ. ಅದರಲ್ಲೂ ಪ್ರೋಟೀನ್ ಇರೋದ್ರಿಂದ ನಾನು ಸಿಪ್ಪೆ ಸಮೇತನೇ ಹಾಕ್ತೀನಿ. ಒಣಮೆಣ್ಸಿನ್ಕಾಯಿನ ನೀವು ತೊಟ್ಟು ತೆಗೆದು ಮುರಿದು ಇಟ್ಕೊಳ್ಳಿ, ಉದ್ದುದ್ದ ಹಾಕೋದು ಬೇಡ. ಅದರಲ್ಲಿ ರಸ ಬೇಯುವಾಗ ರಸ ಈ ಬಿಡುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ, ಅದು ಒಂಥರ ಟೇಸ್ಟ್ ಸಿಗುತ್ತೆ. ಹಾಗಾಗಿ ಇದೇನು ಖಾರ ಏನು ಕೊಡಲ್ಲ, ಜಸ್ಟ್ ಒಂದು ಫ್ಲೇವರಿಗಷ್ಟೇ. ಇದು ಇವಾಗ ರೆಡಿಯಾಗಿದೆ. ನಾನು ಮೊದಲಿಗೆ ಒಂದು ಇದನ್ನು ರೆಡಿ ಮಾಡಿಟ್ಕೊಂಡು ಒಂದು ಈರುಳ್ಳಿನ ತೊಗೊಂಡಿದ್ದೀನಿ, ನೀವು ನೋಡ್ಬೋದು. ಒಂದು ಈರುಳ್ಳಿ ಸಾಕು, ಯಾಕಂದರೆ ಅದು ಚಿಕ್ಕದಾಗಿದ್ರೇ ಸರಿ ಒಗ್ಗರಣೆಗೋಸ್ಕರ. ಹಾಗಾಗಿ ನಾನು ಒಗ್ಗರಣೆಗೋಸ್ಕರ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ. ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತೀನಿ, ಒಗ್ಗರಣೆಗೆ ಅಂತಲೇ ಅಲ್ಲ, ಈ ಎಗ್ ಬುರ್ಜಿ ಎಲ್ಲ ಮಾಡಲಿಕ್ಕೆ ಯೂಸ್ ಮಾಡ್ತಾರಲ್ಲ ಆ ಥರ ನಾನು ಕಟ್ ಮಾಡ್ಕೊತೀನಿ. ಯಾವ ಥರ ಬೇಕಾದರೂ ಕಟ್ ಮಾಡ್ಕೋಬೋದು. ಬಟ್ ಈ ಮಜ್ಜಿಗೆ ಸಾಂಬಾರಿಗೆ ಹಾಗೆ ಕಟ್ ಮಾಡಿದ್ರೇ ಒಂದು, ಹೀಗೆ ಕಟ್ ಮಾಡೋದ್ರಿಂದ ಸ್ವಲ್ಪ ಅದರದ್ದು ಲುಕ್ಕು ಚೇಂಜ್ ಆಗುತ್ತೆ. ಮತ್ತು ಟೇಸ್ಟು ಅಷ್ಟೇ, ಟೇಸ್ಟ್ ಎಲ್ಲ ಸಾಂಬಾರಲ್ಲೂ ಒಂದೇ ಥರನೇ, ಬಟ್ ಇದ್ರದ್ದು ಒಂಥರ ಟೇಸ್ಟ್ ಡಿಫ್ರೆಂಟ್ ಆಗಿರೋದ್ರಿಂದ ಇದು ಡಿಫ್ರೆಂಟಾಗೇ ಕಾಣುತ್ತೆ. ಅದಕ್ಕೋಸ್ಕರ ಈ ಥರ ಕಟ್ ಮಾಡಿಕೊಂಡ್ರೆ ಒಳ್ಳೆಯದು ಅಂತ. ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡ್ರು ನಡೆಯುತ್ತೆ, ಪ್ರಾಬ್ಲಮ್ ಏನಿಲ್ಲ. ಬಟ್ ನಾನು ಇಲ್ಲಿ ಈ ಥರ ಕಟ್ ಮಾಡ್ಕೊತೀನಿ. ನಾನು ಇವಾಗ ಕಟ್ ಮಾಡಿ ಆಗಿದೆ, ನೀವು ನೋಡ್ಬೋದು, ಫುಲ್ಲು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಮಣ್ಣಿನ ಬಾಣಲೆ ಇಟ್ಕೊಂಡಿದ್ದೀನಿ ನಾನು, ಮಣ್ಣಿಂದು ಚಟ್ಟಿ, ಅದರಲ್ಲಿ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನನಗೆ ಆಲ್ಮೋಸ್ಟ್ ಮಣ್ಣಿಂದು ತುಂಬ ಇಷ್ಟ ಆಗುತ್ತೆ, ಮಣ್ಣಿನ ಪಾತ್ರೆಯಲ್ಲಿ ಮಾಡಲಿಕ್ಕೆ. ಆಲ್ಮೋಸ್ಟ್ ಈ ಮಜ್ಜಿಗೆ ಸಾಂಬಾರನ್ನ ಅದರಲ್ಲಿ ಮಾಡಿದರೆ ಇನ್ನೂ ಟೇಸ್ಟಾಗಿರುತ್ತೆ. ಹಾಗೋಸ್ಕರ ಅದರಲ್ಲೇ ಟ್ರೈ ಮಾಡಿ ನೀವು, ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅನ್ನೋರು ನಾರ್ಮಲ್ ಪಾತ್ರೆಯಲ್ಲಿ ಮಾಡ್ಬೋದು, ತುಂಬ ಟೇಸ್ಟಾಗಿ ಬರುತ್ತೆ. ಈ ಮಣ್ಣಿಂದು ಮಡಿಕೆಯಲ್ಲಿ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಕಳೆದೋಗ್ತೀರ ಈ ಸಾಂಬಾರನ್ನ ತಿನ್ನುವಾಗ ನಿಜವಾಗ್ಲೂ. ಇದ್ರ ಟೇಸ್ಟನ್ನ ನೀವು ಟ್ರೈ ಮಾಡಿ ನೋಡಿ, ತುಂಬ ಸೂಪರಾಗಿರುತ್ತೆ ನಿಜವಾಗ್ಲೂ. ನಾನು ಮೊದಲು ಎಣ್ಣೆ ಹಾಕ್ಕೊಂಡಿದ್ದೀನಿ, ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕಿದ್ದೀನಿ. ಇವಾಗ ನೋಡ್ಬೋದು ನೀವು, ಸಾಸಿವೆ ಬಿಸಿ ಆಗ್ತಾ ಬಂತು. ನಾನು ನೆಕ್ಸ್ಟ್ ಬೆಳ್ಳುಳ್ಳಿ ಆ್ಯಡ್ ಮಾಡ್ತೀನಿ ಇದಕ್ಕೆ. ಬೆಳ್ಳುಳ್ಳಿ ಫ್ರೈ ಆಗಲಿ ಸ್ವಲ್ಪ ಸ್ವಲ್ಪ ಫ್ರೈ ಆದರೆ ಸಾಕು, ತುಂಬ ಫ್ರೈ ಆಗಬೇಕು ಅಂತ ಏನಿಲ್ಲ. ಈಗ ಸ್ವಲ್ಪ ಫ್ರೈ ಆಗ್ತಾ ಬರ್ತಾ ಇದೆ, ಇನ್ನೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇಷ್ಟು ಫ್ರೈ ಆದರೆ ಸಾಕು. ನಾನು ಇದಕ್ಕೆ ಕರ್ಬೇವಿನ ಸೊಪ್ಪು ಆ್ಯಡ್ ಮಾಡ್ತೀನಿ.
ಕರ್ಬೇವಿನ ಸೊಪ್ಪು ಆ್ಯಡ್ ಮಾಡಿ ಸ್ವಲ್ಪ ಫ್ರೈ ಮಾಡ್ತೀನಿ. ಕರ್ಬೇವಿನ ಸೊಪ್ಪು ಸ್ವಲ್ಪ ಫ್ರೈ ಆಗಿದೆ. ನೆಕ್ಸ್ಟು ನಾನು ಈರುಳ್ಳಿನ ಹಾಕ್ತೀನಿ. ನಾನೇನು ಒಂದು ಕಟ್ ಮಾಡ್ಕೊಂಡಿದ್ನಲ್ಲ, ಆ ಈರುಳ್ಳಿನ ಆ್ಯಡ್ ಮಾಡ್ತಿದ್ದೀನಿ. ಇದು ಅಷ್ಟೇ ಫ್ರೈ ಆಗಬೇಕು ಸ್ವಲ್ಪ ಸ್ವಲ್ಪ ಒಂದು ಕಂದು ಬಣ್ಣ ಬರೋವರೆಗೆ ನೀವು ಫ್ರೈ ಮಾಡಿಕೊಂಡ್ರೆ ಒಳ್ಳೆಯದು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಎಷ್ಟು ಒಂದು ಅರ್ಧ ಮುಕ್ಕಾಲು ಸ್ಪೂನಷ್ಟು ಉಪ್ಪು ಹಾಕೋತೀನಿ ನಾನು, ಜಾಸ್ತಿ ಹಾಕಲ್ಲ. ಆಮೇಲೆ ನೋಡೋಣ, ಟೇಸ್ಟ್ ಬೇಕು ಅಂದರೆ ಮತ್ತೆ ಹಾಕೋಬೋದು. ಹಾಗಾಗಿ ಇವಾಗ ನಾನು ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ನೆಕ್ಸ್ಟು ನಾನು ಅರಿಶಿನ ಪುಡಿ ಹಾಕೋತೀನಿ. ನಾನು ಅರಿಶಿನ ಪುಡಿ ಎಮ್ ಟಿ ಆರ್ ಅವ್ರದ್ದು ಯೂಸ್ ಮಾಡೋದು, ಹಾಗಾಗಿ ಅದೇ ಇರೋದು. ಹಾಗಾಗಿ ನಾನು ಪ್ಯಾಕೆಟಲ್ಲೇ ಹಾಗೆ ಹಾಕ್ತಿದ್ದೀನಿ, ನೋಡ್ಬೋದು ನೀವು. ಅರಿಶಿನ ಇದಕ್ಕೆ ಮಸ್ಟು ಯೂಸ್ ಮಾಡಲೇಬೇಕು. ತುಂಬ ಚೆನ್ನಾಗಿ ಕಲರು ಆ್ಯಂಡ್ ಫ್ಲೇವರ್ ಎಲ್ಲ ಚೆನ್ನಾಗಿ ಕೊಡುತ್ತಲ್ಲ, ಅದಕ್ಕೋಸ್ಕರ ನಾನು ಅರಿಶಿನ ಹಾಕ್ತೀನಿ. ಮತ್ತು ಇನ್ನೊಂದು ವಿಷಯ ಏನಂದರೆ, ಈರುಳ್ಳಿ ಫ್ರೈ ಮಾಡುವಾಗ ಬೇಗ ಬೇಯಲ್ಲ ಅನ್ನೋರು ಉಪ್ಪು ಮತ್ತು ಅರಿಶಿನ ಹಾಕಿದರೆ ಬೇಗ ಬೇಯುತ್ತೆ ಈ ಈರುಳ್ಳಿ. ನೀವು ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ನಾನು ಈ ಕಟ್ ಮಾಡ್ಕೊಂಡಿರೋ ಒಣಮೆಣ್ಸಿನ್ಕಾಯಿನ ನಾನು ಹಾಕ್ ಹಾಕೋತಿದ್ದೀನಿ. ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ. ಸ್ವಲ್ಪ ಫ್ರೈ ಆಗಲಿ ಎಲ್ಲದು ಒಂದೇ ಸತಿ. ನೋಡ್ಬೋದು ನೀವು, ಇಷ್ಟು ಫ್ರೈ ಆದರೆ ಸಾಕು. ಇದಕ್ಕೆ ನಾನು ಆವಾಗಲೇ ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆ, ಗ್ರೀನ್ ಮಸಾಲಾನ ಆ್ಯಡ್ ಮಾಡ್ತಿದ್ದೀನಿ. ಇನ್ನು ಹಾಕಿದ ನಂತರ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಒಂದು ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ ಇದಕ್ಕೆ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಬೇಕದು, ಅಂದರೆ ಬೇಯಬೇಕು. ಅದಕ್ಕೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಫಸ್ಟು ಸ್ವಲ್ಪ. ಅದಾದಮೇಲೆ ಒಂದು ಗ್ಲಾಸ್ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಬೇಯಲಿಕ್ಕೆ ಬಿಡಿ. ಅದು ಚೆನ್ನಾಗಿ ಸ್ವಲ್ಪ ಅದ್ರದ್ದು ಹಸಿ ಸ್ಮೆಲ್ಲು, ಈ ಕೊತ್ತಂಬರಿ ಸೊಪ್ಪಿದಾಗಿರ್ಬೋದು, ಹಸಿಮೆಣ್ಸಿನ್ಕಾಯಿ, ಶುಂಠಿದೆಲ್ಲ ಹಸಿ ಸ್ಮೆಲ್ ಇರುತ್ತಲ್ಲ, ಅದೆಲ್ಲ ಹೋಗೋ ತನಕ ಸ್ವಲ್ಪ ಕುದಿಲಿಕ್ಕೆ ಬಿಡಿ. ಕುದ್ರೇ ತುಂಬ ಚೆಂದ. ಈಗ ನಾನು ಅರ್ಧ ಲೀಟ್ರು ಮೊಸರನ್ನ ತಗೋತೀನಿ. ಆ ಮೊಸರನ್ನ ನಾನು ಓಪನ್ ಮಾಡ್ಕೊಂಡು ಒಂದು ಬೌಲಲ್ಲಿ ಹಾಕೋತೀನಿ. ಇದನ್ನು ಮೊಸರನ್ನ ಹಾಗೆ ನೀವು ಅಂಗಡಿಯಿಂದ ತಂದು ಹಾಕಬಾರ್ದು, ಚೆನ್ನಾಗಿ ಕುಲುಕ್ಬೇಕು ಆ ಪ್ಯಾಕೆಟ್ನೇ. ಕುಲ್ಕಿದ್ರೇ ನೋಡಿ ಈ ಥರ ಬರುತ್ತೆ. ಒಂಚೂರು ಗಂಟು ಆ ಥರ ಏನಿಲ್ದಲೆ ಸುಲ್ ಫುಲ್ಲು ನೀರು ಟೈಪಲ್ಲಿ ಬರುತ್ತೆ. ಚೆನ್ನಾಗಿ ಆ ಪಾಕೆಟ್ನ ಕುಲ್ಕಿದ್ರೆ ಮಾತ್ರ ನಿಮಗೆ ಈ ಥರ ಬರುತ್ತೆ. ಇದು ಮಜ್ಜಿಗೆಗೆ ತುಂಬ ಒಳ್ಳೆಯದು. ಗಂಟು ಗಂಟು ಆಗೋದ್ರೆ ತುಂಬ ಚೆನ್ನಾಗಿರಲ್ಲ, ಬೇಗ ಹೊಡ್ಕೊಳ್ಳೋದಲ್ದಲೇ ನಿಮಗೆ ಆ ಗಂಟು ಗಂಟು ಥರನೇ ಸಿಗುತ್ತೆ. ಈ ಥರ ಇದ್ದರೆ ಸ್ವಲ್ಪ ಕಡಿಮೆ ಆಗಿ ಚೆನ್ನಾಗಿ ಬರುತ್ತೆ. ನೋಡ್ಬೋದು ನೀವು, ಇದನ್ನು ಕೈಯಲ್ಲಿ ಆಡಿಸ್ತಾನೆ ಇರಬೇಕು, ಯಾಕಂದರೆ ಕುದಿ ಬರಬೇಕಲ್ಲ, ಅದಕ್ಕೋಸ್ಕರ. ಇವಾಗ ಒಂದು ಸಣ್ಣ ಕುದಿ ಸ್ಟಾರ್ಟ್ ಆಯಿತು, ನೋಡ್ಬೋದು ನೀವು, ಕುದೀತಾ ಇದೆ. ಇವಾಗ ಆಲ್ಮೋಸ್ಟ್ ಕುದ್ದಿದೆ. ನಾನು ಇದಕ್ಕೆ ಮೊಸರನ್ನ ಆ್ಯಡ್ ಮಾಡ್ತೀನಿ.
ನೋಡ್ಬೋದು ನೀವು, ಒಂದು ಬೌಲಷ್ಟು ಮೊಸರನ್ನ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಎಲ್ಲೂ ಗಂಟಿಲ್ದಲೆ ಚೆನ್ನಾಗಿ ಇರೋವಂಥ ಮೊಸರು, ನಾನು ಕುಲ್ಕಿ ತಗೊಂಡಿರೋ ಮೊಸರನ್ನ ನಾನು ಆ್ಯಡ್ ಮಾಡ್ತಿದ್ದೀನಿ. ಮಜ್ಜಿಗೆ ಇಲ್ಲ ಆದ ಕಾರಣಕ್ಕೆ ನಾನು ಮೊಸರನ್ನ ಈ ಥರ ಮಾಡಿ ನಾನು ಹಾಕ್ಕೋತಾ ಇದ್ದೀನಿ. ನೋಡ್ಬೋದು ನೀವು, ಫುಲ್ಲು ಮಿಕ್ಸ್ ಆಗ್ತಾ ಇದೆ. ಎಲ್ಲ ಕಡೆನೂ ಮಿಕ್ಸ್ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನೊಂದು ವಿಷಯ ಏನಂದರೆ, ಇದನ್ನು ಲೋ ಫ್ಲೇಮಲ್ಲೇ ಇಟ್ಟು ನೀವು ಈ ಥರನೇ ಆಡಿಸ್ತಾ ಇರಬೇಕು. ಇಲ್ಲಾಂದರೆ ಈ ಮೊಸರು ಹೊಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹೊಡ್ಕೊಂಡಾಗ ತುಂಬ ಹೊಡ್ಕೊಂಡ್ಬಿಟ್ರೆ ಚೆನ್ನಾಗಿರಲ್ಲ. ಸ್ವಲ್ಪ ಮಟ್ಟಿಗೆ ಅದು ಆಲ್ರೆಡಿ ಹೊಡ್ಕೊಂಡೇ ಹೊಡ್ಕೊಳ್ಳುತ್ತೆ ಮೊಸರು, ಆದರೆ ತುಂಬ ಹೊಡ್ಕೊಳ್ಳೋದು ಬಾರ್ದು ಅಂತ ಅನ್ನೋದು ಕಾರಣಕ್ಕೆ ನಾವು ಈ ಥರ ಕೈಯೆಲ್ಲ ಆಡಿಸ್ತಿರ್ಬೇಕು. ಈ ಥರನೇ ಅಲ್ಲಾಡಿಸ್ತೀವಿ. ಕುದಿ ಬರೋ ತನಕನೂ, ಒಂದು ಕುದಿ ಬರೋ ತನಕನೂ ಈ ಥರ ಮಾಡ್ತಾನೆ ಇರಬೇಕಾಗುತ್ತೆ. ಇದೊಂದು ಪ್ರೊಸೀಜರ್ ಮಾತ್ರ ತುಂಬ ಸ್ವಲ್ಪ ಕಷ್ಟ, ಆಡಿಸ್ತಾ ನಿಲ್ಲಬೇಕು ಅಲ್ಲಿ ಅಂತ. ಇಲ್ಲ ಅಂದರೆ ಪಟ್ಟಂತ ಆಗೋಗುತ್ತೆ. ಯಾಕಂದರೆ ಸಾಂಬಾರು ಅಷ್ಟು ರುಚಿಯಾಗಿ ಅಷ್ಟು ಕರೆಕ್ಟಾಗಿ ಬರಬೇಕು ಅಂದರೆ ನೀವು ಈ ಥರ ಆಡಿಸ್ತಾ ಇರಬೇಕು. ನೋಡ್ಬೋದು, ನಾನು ಫುಲ್ಲು ಆಡಿಸ್ತಾ ಇದ್ದೀನಿ. ಜಾಸ್ತಿ ಹೊಡ್ಕೊಳ್ಳಲ್ಲ ಈ ಥರ ಮಾಡೋದ್ರಿಂದ, ಇಲ್ಲಾಂದರೆ ತುಂಬ ಹೊಡ್ಕೊಂಡು ನೀರು ಮೇಲೆ ತೇಲ್ತಾ ಇರುತ್ತೆ, ಅಡೀಲಿ ಆ ಮೊಸರಿಂದ ಹೊಡ್ಕೊಂಡಿರೋ ಅಂಶ ಅಡೀಲಿರುತ್ತೆ, ಆ ಥರ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಆಡಿಸ್ತಾ ಇರಬೇಕು ಕೈ. ನೋಡ್ಬೋದು ನೀವು, ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ, ಇನ್ನೂ ಕುದ್ದಿಲ್ಲ. ಈಗ ಕು ಚಿಕ್ಕ ಚಿಕ್ಕ ಕುದಿಯಾಗಿ ಸ್ಟಾರ್ಟ್ ಆಯಿತು. ಇಷ್ಟು ಕುದ್ರೆ ಸಾಕು, ನಾನು ಆಫ್ ಮಾಡ್ತೀನಿ. ಯಾಕಂದರೆ ಮಣ್ಣಿನ ಮಡಿಕೆ ಆಗಿರೋದ್ರಿಂದ ಇನ್ನೂ ತುಂಬ ಹೊತ್ತು ಕುದಿಲಿ ಕುದಿತಾನೆ ಇರುತ್ತೆ. ಬಿಸಿ, ಆ ಮಣ್ಣಿಂದು ಬಿಸಿ ಇನ್ನೂ ಕಡಿಮೆ ಆಗೋ ತನಕನೂ ಇದು ಬಿಸಿಯಾಗೇ ಇರುತ್ತೆ. ಅದಕ್ಕೋಸ್ಕರ ನಾನು ಆಫ್ ಮಾಡಿಕೊಂಡು ನಾನು ಮತ್ತೆ ಕೈ ಆಡಿಸ್ತೀನಿ. ಈಗ ನಾನು ಅದನ್ನು ಮುಚ್ಚಿಡ್ತೀನಿ. ನಾನು ಆಫ್ ಮಾಡಿದ್ದೀನಿ ಆಗಲೇ. ಇದ್ರದ್ದು ಆಯಿತು. ನೋಡ್ಬೋದು ನೀವು ಫೈನಲ್ಲು ಹೇಗಿದೆ ಅಂತ. ನೋಡಿದ್ರೆ ತಟ್ ಅಂತ ಮಾಡೋ ಮಜ್ಜಿಗೆ ಸಾಂಬಾರು ಇಷ್ಟು ರುಚಿಯಾಗಿರುತ್ತೆ ಅಂದರೆ ನೀವು ಕಳೆದೋಗ್ತೀರ ನಿಜವಾಗ್ಲೂ. ಅಮ್ಮ ಮಾಡಿದ ಕೈ ರುಚಿ ಥರನೇ ಇರುತ್ತೆ ಖಂಡಿತವಾಗ್ಲೂ. ಇದಕ್ಕೆ ಸ್ವಲ್ಪ ಅನ್ನ ತಗೊಂಡು, ನಾನು ಅನ್ನ ತೊಗೊಂಡಿದ್ದೀನಿ, ಸ್ವಲ್ಪ ಇದನ್ನು ಮಜ್ಜಿಗೆ ತೊಗೊಂಡಿದ್ದೀನಿ. ಮಜ್ಜಿಗೆ ಸಾಂಬಾರಿಗೆ ತಂಪಾಗಿರೋ ಮಜ್ಜಿಗೆ ಕುಡಿದ್ರೆ ತಂಪಾಗಿರುತ್ತೆ ಬಾಡಿ ಈ ಬೇಸಿಗೆಗಾಲದಲ್ಲಿ ಅಂತ ನಾನು ಮಜ್ಜಿಗೆ ತೊಗೊಂಡಿದ್ದೀನಿ. ನೋಡ್ತೀನಿ ನೋಡಿ ನೀವು, ನಾನು ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ನಾನು ಇವಾಗ ಸಾಂಬಾರನ್ನ ಹಾಕೋತಾ ಇದ್ದೀನಿ ರೈಸಿಗೆ. ನೋಡಿ, ನೋಡುವಾಗಲೂ ಇಷ್ಟೇ ಕಲರ್ ಇದೆ, ಚೆನ್ನಾಗಿ ಕಾಣಿಸ್ತಿದೆ ಅಂತಲ್ಲ, ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ನೀವು ತಿನ್ನುವಾಗ ನಿಮಗೆ ಗೊತ್ತಾಗುತ್ತೆ ಅದ್ರ ಫೀಲು, ಇಷ್ಟು ಚೆನ್ನಾಗಿದೆಯಾ ಅಂತ. ಇನ್ನೊಂದು ವಿಶೇಷತೆ ಏನಂದರೆ, ಇದನ್ನು ಬಿಸಿ ಮಾಡಿ ಬಿಸಿ ಮಾಡಿ ತಿನ್ನಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಮಜ್ಜಿಗೆ ಸಾಂಬಾರು ತಣ್ಣಗಿದ್ರೇ ಟೇಸ್ಟ್ ಜಾಸ್ತಿ. ಹಾಗಾಗಿ ತಣ್ಣಗಿರುವಾಗಲೇ ನೀವು ಊಟ ಮಾಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಆ್ಯಂಡ್ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you so much. Next ವಿಡಿಯೋದಲ್ಲಿ ಖಂಡಿತ ಸಿಗುವ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಇದೆ ಅಂದರೆ ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ನೀವೊಮ್ಮೆ ಟ್ರೈ ಮಾಡಿ, ಖಂಡಿತ ಗೊತ್ತಾಗುತ್ತೆ ನಿಮಗೆ.